ವಿಬಿ-ಜಿ ರಾಮ್ ಜಿ ಯೋಜನೆಯು ಬಡವರಿಗೆ ಮಾರಕವಾಗಿದೆ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ: ಕೇಂದ್ರ ಸರ್ಕಾರವು ಮಹಾತ್ಮಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ರದ್ದುಗೊಳಿಸಿ ನೂತನವಾಗಿ ಜಾರಿಗೆ ತಂದಿರುವ ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ವಿಬಿ-ಜಿ ರಾಮ್ ಜಿ ಯೋಜನೆಯು ಬಡವರಿಗೆ ಮಾರಕವಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು. ತಾಲ್ಲೂಕಿನ ಕೋನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಪಕ್ಷವು ವಿಬಿ-ಜಿ ರಾಮ್ ಜಿ ಯೋಜನೆಯ ವಿರುದ್ಧ ಹೋರಾಟದ ಅಂಗವಾಗಿ ಜನರಲ್ಲಿ ಅರಿವು ಮೂಡಿಸಲು ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಮಾತನಾಡಿದರು. ಕೇಂದ್ರದಲ್ಲಿ ಯುಪಿಎ ಸರ್ಕಾರ ಅಧಿಕಾರದಲ್ಲಿದ್ದ 2005ರಲ್ಲಿ ಮನರೇಗಾ ಪ್ರಾಯೋಗಿಕವಾಗಿ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಜಾರಿಗೊಳಿಸಲಾಗಿತ್ತು. ನಂತರ ಇಡೀ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ವಿಸ್ತರಿಸಲಾಯಿತು. ಜಾಬ್ ಕಾರ್ಡ್ಗಳ ಮೂಲಕ ಬಡವರಿಗೆ 100 ದಿನಗಳ ಕೆಲಸವೂ ದೊರೆಯಿತು. ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ, ಕೆರೆಗಳ ಹೂಳು ತೆಗೆಯುವುದು, ಜಮೀನುಗಳಿಗೆ ರಸ್ತೆ, ಕಲುವೆಗಳ ನಿರ್ಮಾಣ, ಶಾಲೆಗಳ ಕಾಂಪೌಂಡ್, ಅಂಗನವಾಡಿ, ಗ್ರಾಮ ಪಂಚಾಯಿತಿಗಳ ಕಟ್ಟಡಗಳ ನಿರ್ಮಾಣ ಮತ್ತಿತರ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವಕಾಶವಿತ್ತು. ಮಹಿಳೆಯರೇ ಹೆಚ್ಚಿನ ಫಲಾನುಭವಿಗಳಾಗಿದ್ದರು ಎಂದರು. ಮನರೇಗಾ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಶೇಕಡಾ 90 ಮತ್ತು ರಾಜ್ಯ ಸರ್ಕಾರ ಶೇಕಡಾ 10ರಷ್ಟು ಅನುದಾನ ನೀಡುತ್ತಿದ್ದವು. ಕೇಂದ್ರ ಸರ್ಕಾರವು ರಾಜ್ಯಗಳ ಜತೆ ಸಮಾಲೋಚನೆ ಮಾಡದೆ ಸರ್ವಾಧಿಕಾರ ಧೋರಣೆಯಿಂದ ಏಕಾಏಕಿ ಕೇಂದ್ರ ಶೇಕಡಾ 60, ರಾಜ್ಯ ಸರ್ಕಾರ ಶೇಕಡಾ 40ರಷ್ಟು ನೀಡಲು ತಿಳಿಸಿದೆ. ರಾಜ್ಯಗಳು ಮೇಲೆ ಆರ್ಥಿಕ ಹೊರೆ ಬೀಳುತ್ತದೆ. ರಾಜ್ಯಗಳ ಬಳಿ ಹಣ ಇರುವುದಿಲ್ಲ. ರಾಜಕೀಯ ಕಾರಣಗಳಿಂದ ಕೇಂದ್ರ ಸರ್ಕಾರ ನೀಡುವುದಿಲ್ಲ. ಕಾಲಾನುಕ್ರಮ ಯೋಜನೆಯು ಸ್ಥಗಿತಗೊಳ್ಳಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಎಐಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಭಿಷೇಕದತ್ ಮಾತನಾಡಿದರು. ಕೋನಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ ನರಸಿಂಹಸ್ವಾಮಿ, ಉಪಾಧ್ಯಕ್ಷರು ಗಿರೀಶ್, ಗ್ಯಾರಂಟಿ ಯೋಜನೆ ತಾಲ್ಲೂಕು ಅಧ್ಯಕ್ಷ ಮುನಿನಾರಾಯಣಪ್ಪ, ಶಿವಣ್ಣ, ಕೆಪಿಸಿಸಿ ಸದಸ್ಯ ಎಜಾಜ್ ಪಾಷಾ, ಡಾಬಾ ನಾಗರಾಜ್, ಪ್ರಭಾಕರ್, ಶ್ರೀನಾಥ್ ಬಾಬು, ಚಿನ್ನಪ್ಪ, ಮೊಹಮ್ಮದ್ ಸುಹೇಲ್, ಅಶೋಕ್ ರೆಡ್ಡಿ, ವೆಂಕಟರಾಯಪ್ಪ, ನಾಗೇಶ್, ಪಾಲ್ ನಾರಾಯಣಸ್ವಾಮಿ, ಮಂಜು, ಅಲ್ಲಾ ಬಕಾಶ್, ಶ್ರೀನಿವಾಸ್ ರೆಡ್ಡಿ, ಮೊಹದೀನ್, ಕಲ್ಯಾಣ್ ಸೇರಿದಂತೆ ಕೈವಾರ ಮತ್ತು ಅಂಬಾಜಿದುರ್ಗ ಹೋಬಳಿಯ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು.
ಇದನ್ನು ಕೋನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ವಿಶಿಷ್ಟವಾದಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಉದ್ಯೋಗ ಖಾತ್ರಿ ಯೋಜನೆ. ಯಾಕಂದರೆ ಮನ್ರೇಗಾ ಅಂದರೆ ಎಲ್ಲರಿಗೂ ಗೊತ್ತಾಗಲ್ಲ. ಮನ್ರೇಗಾ ಅಂದರೆ తెలుసమ్మా ఎవరికన్నా? మన్రేగా అంటే తెలుసునా? ఉద్యోగ ఖాత్రి అంటే తెలుసునా ఏమ్మా? ఉద్యోగ ఖాత్రి తెలుసునా మావా? ಈಗ ಉದ್ಯೋಗ ಖಾತ್ರಿ ಯೋಜನೆ, ಈಗ ಮನ್ರೇಗಾ ಅಂದರೆ Mahatma Gandhi National Rural Employment Guarantee Act, ಅದನ್ನು ಮನ್ರೇಗಾ ಅಂತೇಳಿ ಕರೀತಾರೆ ಅಥವಾ ಉದ್ಯೋಗ ಖಾತ್ರಿ ಯೋಜನೆ ಅಂತ ಕರೀತಾರೆ.
ಇದು 2005ರಲ್ಲಿ ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇವತ್ತು ಅದನ್ನು ಈಗಿರ್ತಕ್ಕಂಥ ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಇದನ್ನು ಆ ಮನ್ರೇಗಾ ಕಾಯ್ದೆಯನ್ನು, ಉದ್ಯೋಗ ಖಾತ್ರಿ ಯೋಜನೆ ಏನು ಹಿಂದೆ ಇದ್ದಂಥದ್ದನ್ನು ತೆಗೆದಾಕಿ ಹೊಸದಾಗಿ ವಿಬಿ ಜಿ ರಾಮ್ ಜಿ ಅಂತೇಳಿದ್ರೆ Viksit Bharat guarantee for Rozgar Ajeevika mission Gramin. ಇದು ಎಲ್ಲ ಹಿಂದಿ ಪದಗಳು. ಅದನ್ನು ಇಂಗ್ಲೀಷಲ್ಲಿ ಬರೆದು ಅದನ್ನು ಚಿಕ್ಕದಾಗಿ ವಿಬಿ ಜಿ ರಾಮ್ ಜಿ. ಯಾರನ್ನ ನೋಡಿದವರು ಏನಪ್ಪ ರಾಮನ್ ಪೇರ್ పెట్టిండారు ಅನ್ಕೊಳ್ಳ, ಆ ರಾಮನ್ ಗಾದಿ. ಅದರಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿ ಜನರಲ್ಲಿ ಅರಿವು ಮೂಡಿಸುವಂಥದ್ದು. ಏನು ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ UPA ಸರ್ಕಾರ, ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ UPA ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಡವರಿಗೆ ಕನಿಷ್ಠ 100 ದಿವಸ ಕಡ್ಡಾಯವಾಗಿ, 100 ದಿನ ಕಡ್ಡಾಯವಾಗಿ ಅವರಿಗೆ ನಮಗೆ ಕೆಲಸ ಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರಿಗೆ ಉದ್ಯೋಗ ಒದಗಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಈ ಕಾರ್ಯಕ್ರಮವನ್ನು ಏಕಾಏಕಿ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಅದನ್ನು ರದ್ದು ಮಾಡಿ ಈ ಹೊಸ ಕಾಯ್ದೆಯನ್ನು ಜಾರಿಗೆ ತರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ, ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು, ಇವರೆಲ್ಲರ ಒಂದು ತೀರ್ಮಾನ ಇದು. ನಾವು ಈ ದೇಶದ ಬಡವರಿಗೆ ಇದು ಮಾರಕವಾಗಿರ್ತಕ್ಕಂಥ ಕಾಯ್ದೆ ಅವರು ಹೊಸದಾಗಿ ತಂದಿರುವಂಥದ್ದು. ಹಿಂದೆ ಏನು ಉದ್ಯೋಗ ಖಾತ್ರಿ ಯೋಜನೆ ಇತ್ತು ಅದನ್ನೇ ನೀವು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು, ಅದನ್ನೇ ಮತ್ತೆ ಜಾರಿಗೆ ತರಬೇಕು ಅಂತಕ್ಕಂಥ ಒತ್ತಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಿಂದ ನಾವು ಜನರಲ್ಲಿ ತಿಳುವಳಿಕೆ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಅಭಿಷೇಕ್ ದತ್ ಅಂತೇಳಿ ನಮ್ಮ ಆತ್ಮೀಯ ಗೆಳೆಯರು ದೆಹಲಿಯವರು, ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಪಂಚಾಯಿತಿಯ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷನೇ ಮಮತಮ್ಮ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಅವರು, ಹಿರಿಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಮ್ಮ ಇದೇ ಗ್ರಾಮದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಶಿವಾರೆಡ್ಡಿಯವರು, ನಮ್ಮ KPCCಯ ಸದಸ್ಯರಾಗಿರ್ತಕ್ಕಂಥ ಏಜಾಜ್ ಅವರು, ನಮ್ಮ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಬಹಳ ವಿಷಯಗಳನ್ನು ನಾನು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಏನು 2005ನೇ ಇಸ್ವಿಯಲ್ಲಿ ಈ ಒಂದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಪ್ರಾರಂಭ ಆಯಿತು. ನಂತರ ಅದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಇದು ಇಡೀ ದೇಶವ್ಯಾಪ್ತಿ ಪ್ರಾರಂಭದಲ್ಲಿ ಕೆಲವು ಆಯ್ದ ಪಂಚಾಯಿತಿಗಳಲ್ಲಿ ಪ್ರಾಯೋಗಿಕವಾಗಿ ಪ್ರಾರಂಭ ಆಯಿತು. ನಂತರ ಇದನ್ನು ಇಡೀ ದೇಶವ್ಯಾಪ್ತಿ 5 ವರ್ಷಗಳ ಒಳಗಾಗಿ ಇಡೀ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಇದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಆಯಿತು. ಯಾರು ಗ್ರಾಮ ಪಂಚಾಯಿತಿಗಳಲ್ಲಿ ನಮಗೆ ಉದ್ಯೋಗ ಬೇಕು ಅಂತ ಹೇಳಿ ಜಾಬ್ ಕಾರ್ಡ್ ಅಂದರೆ ಗೊತ್ತಮ್ಮ, తెలిసినమ్మ మీకు జాబ్ కార్డ్ అంటే ఏమంటారు కన్నడలో, ಏನಂತೀರ? జాబ్ కార్డే అందుకే అడుగుతా ఉండేది నేను. జాబ్ కార్డ్ తెలిసినమ్మా, తెలిసిండోళ్ళు చేయొద్దండ. జాబ్ కార్డ్ మీరంతా ఉద్యోగం కావాలని ఇచ్చే పంచాయతీలు ఇచ్చినారా లేదా?
పంచాయతీలో కార్డులు ఇచ్చినారు కదా మీకు.
ಗ್ರಾಮಗಳಲ್ಲಿ ಬಹಳಷ್ಟು ರಸ್ತೆಗಳಾಯಿತು. ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನನಗಂತೂ ಭಾಳ ಕಷ್ಟ ಆಯಿತು. 2006-7ರಲ್ಲಿ ಅಧಿಕಾರಿಗಳು ನನ್ನ ಮೇಲೆ ಭಾಳಷ್ಟು ಒತ್ತಾಯ ಮಾಡಿದ್ರು, ನೀವು ಇಷ್ಟೆಲ್ಲ ಅನ್ನೋ ಜನರ ಜೊತೆಲಿ ಇರ್ತೀರಾ, ಯಾಕೆ ಉದ್ಯೋಗ ಖಾತ್ರಿ ಯೋಜನೆ ನೀವು ಬಳಸ್ತಾ ಇಲ್ಲ? ಪಕ್ಕದಲ್ಲಿ ಆಂಧ್ರ ರಾಜ್ಯದಲ್ಲಿ ಸುಮಾರು ಒಂದೊಂದು ಪಂಚಾಯಿತಿಯಲ್ಲಿ 200, 300, 1000 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ನೀವು ಯಾಕೆ ಅದ್ರ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಗ್ರಾಮಗಳಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ರು. ನಂತರ ಅಲ್ಲಿ ಸ್ವಲ್ಪ ಜನರಿಗೂ ಬಿಗಿ ಇತ್ತು. ನಂತರ ಶುರುವಾಯಿತು. ನನಗೆ ಆಶ್ಚರ್ಯ ಆಯಿತು. ಇದೇ ಒಂದು ಕೋನಪಲ್ಲಿ ಪಂಚಾಯಿತಿ ಇರ್ಬೋದು, ಉಪ್ಪರಪೇಟೆ ಪಂಚಾಯಿತಿ ಇರ್ಬೋದು, ಯಾವುದೇ ಈ ಅಂಬಾಜಿದುರ್ಗ ಹೋಬಳಿಯಲ್ಲಿ ಎಲ್ಲ ಊರುಗಳಲ್ಲಿ ಬಹಳಷ್ಟು ರಸ್ತೆ ಕಾಮಗಾರಿಗಳಾಯಿತು. ಕೆರೆಗಳಲ್ಲಿ ಹೂಳು ತೆಗೆಯುವಂಥದ್ದಾಯಿತು, ಮತ್ತು ಕಾಲುವೆಗಳು ನಿರ್ಮಾಣ ಮಾಡುವಂಥದ್ದಾಯಿತು. ಆಮೇಲೆ ಬಾಕ್ಸ್ ಟ್ರೈನ್, ಬಹುಶಃ ಈ ಡ್ರೈನ್ ಇಲ್ಲೇ ಮಾಡಿರ್ಬೋದು, ಈ ಕಾಲೋನಿಗೆ ಹೋಗೋ ಡ್ರೈನ್ ಉದ್ಯೋಗ ಖಾತ್ರಿಯಲ್ಲೇ ಮಾಡಿರ್ಬೋದು. ಇವೆಲ್ಲ ಈ ರೀತಿ ಬಹಳಷ್ಟು ಕೆಲಸಗಳು. ಈಗ ಮೇನ್ ರೋಡ್ ಕೂಡ ಈಗ ಸಿಮೆಂಟ್ ರೋಡ್ ಮಾಡಿರುವಂಥದ್ದು ಉದ್ಯೋಗ ಖಾತ್ರಿ ಯೋಜನೆ. ಆಮೇಲೆ ಇದನ್ನ ಶೌಚಾಲಯ ನಿರ್ಮಾಣ ಮಾಡಿದ್ರೆ ಅದಕ್ಕೊಂದು ಜೋಡಣೆ, ಏನೋ ಕನ್ವರ್ಜೆನ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಉದ್ಯೋಗ ಖಾತ್ರಿಯ ಹಣವನ್ನು ಈ ಒಂದು ಬೇರೆ ಇಲಾಖೆಯಲ್ಲಿ ಕೊಡುವಂಥ ಒಂದು ಸಂಪೂರ್ಣ ಸ್ವಚ್ಛತಾ ಆಂದೋಲನ ಈ ಒಂದು ಯೋಜನೆ ಇತ್ತು ಹಿಂದೆ. ಅದಕ್ಕೆ ಕನ್ವರ್ಜೆನ್ಸ್ ಅಂದ್ರೆ ಇದು ಅದು ದುಡ್ಡು ಸೇರಿಸಿ ವೈಯಕ್ತಿಕವಾಗಿ ನಿಮ್ಮ ಮನೆಯಲ್ಲಿ ಶೌಚಾಲಯ ಕಟ್ಟುವಂಥದ್ದಕ್ಕೂ ದುಡ್ಡು ಕೊಡುವಂಥದ್ದಿತ್ತು, ಜಾಬ್ ಕಾರ್ಡ್ ಇದ್ರೆ ಕೊಡುವಂಥದ್ದಿತ್ತು. ಆಮೇಲೆ ಹಸುಗಳ ಶೆಡ್ಡು, ನಿಮ್ಮ ಸ್ವಂತಕ್ಕೆ ಹಸುಗಳ ಶೆಡ್ ಕೊಡುವಂಥದ್ದಿತ್ತು. ಆಮೇಲೆ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂಥೇಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಹೆಚ್ಚುವರಿ ಬಿಲ್ಡಿಂಗ್ ಕಟ್ಟಿದ್ದೀರಾ ಅದಕ್ಕೆ ಕೂಡ ಪಂಚಾಯಿತಿಯಲ್ಲಿ ಕೊಡೋದಿತ್ತು. ಆಮೇಲೆ ಅಂಗನವಾಡಿ ಕಟ್ಟಡ ಕಟ್ಟುವಂಥದ್ದಕ್ಕೆ 8 ಲಕ್ಷ ರೂಪಾಯಿ ಏನೋ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೊಡೋಕೆ ಅವಕಾಶ ಇತ್ತು. ಈ ರೀತಿ ಹಲವಾರು ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಅವಕಾಶಗಳಿತ್ತು. ಬಹಳ ಚೆನ್ನಾಗಿ ನಡೀತಾ ಇತ್ತು. ನಾನು ನಿಮ್ಗೆ ಹೇಳುವಂಥದ್ದು, ಇಲ್ಲಿ ನಮ್ಮ ದೇಶದಲ್ಲಿ 12.16 ಕೋಟಿ ಕಾರ್ಮಿಕರು ಅಥವಾ ಯಾರು ಉದ್ಯೋಗವನ್ನು ಅರಸಿರ್ತಕ್ಕಂಥವರ ಸಂಖ್ಯೆ ಇತ್ತು. ಇದು ಸರಾಸರಿ ತೆಗೆದುಕೊಂಡಿರ್ತಕ್ಕಂಥ ಮಾಹಿತಿ. ಇದರಲ್ಲಿ 53.61% ಬರೀ ಮಹಿಳೆಯರೇ ಇದ್ರು. ಅಂದ್ರೆ ಮಹಿಳೆಯರು ಇದನ್ನ ಹೆಚ್ಚು ಇದರ ಸೌಲಭ್ಯವನ್ನ ಅನುಕೂಲವನ್ನ ಪಡಿತಾ ಇದ್ರು. ಪುರುಷರಿಗಿಂತ ಹೆಚ್ಚು ಸಂಖ್ಯೆ ಮಹಿಳೆಯರಿಗಿತ್ತು, ಅವ್ರಿಗಿತ್ತು. ಈಗ ಇದರಲ್ಲಿ 6.21 ಕೋಟಿ ಮಹಿಳೆಯರು ಇಲ್ಲ, ಇದರಲ್ಲಿ 6.21 ಕೋಟಿ ಆಗ್ತಿತ್ತು. ಏನು 53% ಅಂದ್ರೆ 6.21 ಕೋಟಿ ಆಗ್ತಾ ಇತ್ತು. ಆಮೇಲೆ ಇದರಲ್ಲಿ ಶೇಕಡ 17%, 17, ಇದು ನಾನು ಭಾರತದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. 17% ಅಷ್ಟು ಪರಿಶಿಷ್ಟ ಜಾತಿ ಅಂದ್ರೆ SC ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು ಇದನ್ನ ಅನುಕೂಲಕ್ಕೆ ಪಡಿತಾ ಇದ್ರು. 11% ಶೇಕಡ ಪರಿಶಿಷ್ಟ ಪಂಗಡ ಅಂದ್ರೆ ST ಜನಾಂಗದ ಜನರು ಇದರ ಅನುಕೂಲವನ್ನು ಪಡಿತಾ ಇದ್ರು. ನಮ್ಮ ರಾಜ್ಯದಲ್ಲಿ ಸರಾಸರಿ ನಮ್ಮ 2025-26ನೇ ಸಾಲಿನಲ್ಲಿ 71.18 ಲಕ್ಷ, ಇದರಲ್ಲಿ ಇಷ್ಟರಲ್ಲಿ 36.75 ಲಕ್ಷ ಅಂದರೆ 51% ಮಹಿಳೆಯರು ಜಾಬ್ ಕಾರ್ಡ್ಗೆ ನೋಂದಣಿ ಮಾಡಿರ್ತಕ್ಕಂಥದ್ದು, ಸಕ್ರಿಯವಾಗಿ ಈ ಯೋಜನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಇದನ್ನ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇರ್ತಾ ಇದ್ರು. ಕಳೆದ 10 ವರ್ಷಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಪ್ರತಿ ವರ್ಷ ಇದಕ್ಕೆ ನಿಗದಿ ಮಾಡಿರ್ತಕ್ಕಂಥ ಅನುದಾನದಲ್ಲಿ ಅದನ್ನು ಕಡಿತ ಮಾಡ್ಕೊಂಡು ಬಂದರು. ಮತ್ತೆ ಬಹಳಷ್ಟು ನಿಯಮಗಳನ್ನು ಜಾರಿ ಮಾಡ್ಕೊಂಡು ಬಂದರು. ಬಹಳಷ್ಟು ನಿಯಮಗಳ ಕಟ್ಟುಪಾಡುಗಳನ್ನು ಇದಕ್ಕೆ ಸೇರಿಸ್ಕೊಂಡು ಬರುವಂಥ ಕೆಲಸ ಮಾಡಿದ್ರು. ಇದಾದ್ಮೇಲೆ ನಿಮಗೆ ಗೊತ್ತಿದೆ, ಪಂಚಾಯತಿಗಳಲ್ಲಿ ಈಗ 1.5-2 ವರ್ಷದಿಂದ ಯಾವುದೇ ಕೆಲಸಗಳು ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರಿಯಾದ ರೀತಿ ನಿರ್ವಹಣೆ ಮಾಡೋಕ್ಕಾಗ್ದಿರ ಯಾವುದೂ ಕೆಲಸಗಳು ಊರುಗಳಲ್ಲಿ ಆಗದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ.
ಇದರಲ್ಲಿ ಯಾಕೆ ನಾನು ಇದ್ರ ಬಗ್ಗೆ ವಿರೋಧ ಮಾಡ್ತಾ ಇದ್ದೀವಿ ಅನ್ನುವಂಥದ್ದಕ್ಕೆ ಏನಂದ್ರೆ, ನಾವು 100 ದಿವಸ ಅಂತ ಹೇಳಿ ಹೇಳಿದ್ವಿ, ಅವ್ರು ನಾವು 125 ದಿವಸ ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಈಗ ದೇಶದಲ್ಲಿ 100 ದಿವಸ ಉಪಯೋಗಿಸಿರುವಂಥದ್ದು ಕೇವಲ 2%. ಈ ಯೋಜನೆಯನ್ನ ಸಂಪೂರ್ಣವಾಗಿ 100 ದಿವಸಗಳು ಈ ಯೋಜನೆಯನ್ನ ಅನುಷ್ಠಾನಕ್ಕೆ ಅಥವಾ ಸಂಪೂರ್ಣವಾಗಿ ಬಳಕೆ ಆಗಿರ್ತಕ್ಕಂಥದ್ದು ಬರೀ 2%. ನಾವು ವರ್ಷದ 364 ದಿನಗಳಲ್ಲಿ 100 ದಿವಸ ಕಡ್ಡಾಯವಾಗಿ ಕೊಡಬೇಕು, ಅದು ಯಾವಾಗಾದರೂ ಆಗಲಿ. ಈಗ ತಂದಿರುವಂಥ ಕಾಯ್ದೆಯಲ್ಲಿ ನಾವೇನೋ ಇವತ್ತು ಕೊಯ್ಲು ಸಂದರ್ಭ ಬೇರೆ, ಈ ಕೊಯ್ಲು ಸಂದರ್ಭದಲ್ಲಿ 60 ದಿವಸ ಇದಕ್ಕೆ ಅವಕಾಶ ಇಲ್ಲ. ಆಮೇಲೆ ಹಿಂದೆ 90% ಅನುದಾನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 10% ಮಾತ್ರ ರಾಜ್ಯ ಸರ್ಕಾರಗಳು ಕೊಡ್ತಾ ಇತ್ತು. 10% ಮಾತ್ರ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇತ್ತು. ಏನಾದರೂ ವಸ್ತುಗಳ ಖರೀದಿ, ಮೆಟೀರಿಯಲ್ ಕಾಂಪೋನೆಂಟ್ ಇದ್ರೆ, ವಸ್ತುಗಳನ್ನು ಖರೀದಿ ಮಾಡುವಂಥದ್ದಿದ್ರೆ ಅದಕ್ಕೆ ಮಾತ್ರ ರಾಜ್ಯ ಸರ್ಕಾರ 25% ಕೊಡಬೇಕು, ಕೇಂದ್ರ ಸರ್ಕಾರ 75% ಕೊಡಬೇಕು. ಈಗ ಇವರು ಯಾವುದೇ ರಾಜ್ಯ ಸರ್ಕಾರದ ಅಭಿಪ್ರಾಯ ಕೇಳಿಲ್ಲ. ಹೆಂಗೆ ನೀವು ಇದಕ್ಕೆ ನಿಮ್ಮ ಪಾಲು ಹೆಚ್ಚು ಮಾಡ್ತೀರಾ ಅಂತಕ್ಕಂಥ ಒಂದು ಅಭಿಪ್ರಾಯ ಕೇಳಿದಿರಾ. ಕೇಂದ್ರದ್ದು 60%, ರಾಜ್ಯದ್ದು 40% ಅಂತ ಮಾಡಿದ್ದಾರೆ. ಈಗ ರಾಜ್ಯಗಳ ಮೇಲೆ ಇದು ದೊಡ್ಡ ಹೊರೆ ಆಗ್ತಾ ಇದೆ. ಆಮೇಲೆ ಯಾವುದೇ ಕೆಲಸ ತಗೋಬೇಕಾದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಹಂತದಲ್ಲಿ ನೀವೇ ಇವತ್ತು ಅದನ್ನ ತೀರ್ಮಾನ ಮಾಡುವಂಥದ್ದಕ್ಕೆ ಅವಕಾಶ ಇತ್ತು. ಗ್ರಾಮ ಪಂಚಾಯಿತಿಗೆ ಯಾರಾದರೂ ನಮಗೆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಏನು ಕ್ರಿಯಾ ಯೋಜನೆ ತಯಾರು ಮಾಡಬೇಕು, ಏನು ಕೆಲಸ ತಗೋಬೇಕು ಅಂತ ಹೇಳಿದ್ರೆ ಅದನ್ನ ಆಯ್ಕೆ ಮಾಡುವಂಥ ಹಕ್ಕು ಗ್ರಾಮ ಪಂಚಾಯಿತಿಗಿತ್ತು. ಆದರೆ ಈಗ ಏನು ಮಾಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಒಂದು ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಒಂದು ಪೋರ್ಟಲ್ ಇದೆ, ಅದು ಪ್ರಧಾನಮಂತ್ರಿ ಗತಿಶಕ್ತಿ ಅಂತಕ್ಕಂಥ ಒಂದು ಪೋರ್ಟಲಲ್ಲಿ ನಾವು ಅಪ್ಲೋಡ್ ಮಾಡಬೇಕು ಏನು ಬೇಕು ಅಂತೇಳಿ. ಅವರು ಅದರಲ್ಲಿ ಏನು ತಗೋಬೋದು ಅಂತ ಅವ್ರ ಹತ್ರ ಪಟ್ಟಿ ಮಾಡಿರ್ತಾರೆ. ಆ ಪಟ್ಟಿಯಂತೆ ನೀವು ಕೆಲಸ ಮಾಡಬೇಕಿನ್ನ ನಿಮಗೆ ಊರಲ್ಲಿ ಏನಾದರೂ ನಿಮಗೆ ಅವಶ್ಯಕತೆ ಇರುವಂಥ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ತೀರ್ಮಾನ. ಇನ್ನು ಉಳಿದಾಗೆ ನೀವು ಏನು ಕೆಲಸ ಆಗಬೇಕು ಅಂತ ತಗೊಳ್ಳುವಂಥ ತೀರ್ಮಾನ ಇಲ್ಲದೆ ಪಕ್ಷದಲ್ಲಿ. ಆಮೇಲೆ ಇನ್ನೊಂದು, ಪ್ರಾರಂಭದಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು 80-90 ರೂಪಾಯಿಂದ ಪ್ರಾರಂಭ ಆಯಿತು ಕೂಲಿ ಅಂತ ಕಾಣ್ತದೆ. ಈಗ 375 ರೂಪಾಯಿ ಇದೆ ಕೂಲಿ ಇವತ್ತು. ಅದರಲ್ಲಿ ಅವಾಗ ಅವಕಾಶ ಕೊಟ್ಟಿದ್ವಿ, ಕಾಲಕ್ರಮೇಣ ಎಲ್ಲೆಲ್ಲಿ ಏನೇನು ಕೂಲಿ ಜಾಸ್ತಿ ಮಾಡಬೇಕು ಅದಕ್ಕೆ ಜಾಸ್ತಿ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಇವ್ರು ತಂದಿರೋ ಕಾಯ್ದೆಯಲ್ಲಿ ಕೂಲಿ ಕಾಲಕ್ರಮೇಣ ಜಾಸ್ತಿ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ.
ಯಾವುದೇ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಒಂದು ಜನರಲ್ಲಿ ಗೊಂದಲ ಸೃಷ್ಟಿಯಾಗುವಂಥದ್ದಿದೆ. ಮತ್ತೆ ಇವಾಗ ಇದರಲ್ಲಿ ಯಾರು ಇವತ್ತು ಬಡವರಿದ್ದಾರೆ ಅವರಿಗೆ ಕೊಡ್ಲಿ ಪೆಟ್ಟು ಕೊಡುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಇದನ್ನ ವಾಪಸ್ ತಗೋಬೇಕು. ಏನು ಹಿಂದೆ ಮನ್ರೇಗಾ ಅಥವಾ ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಅದನ್ನ ಪುನರ್ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಾವೆಲ್ಲರೂ ಏನೋ ಒಂದು ತೀರ್ಮಾನ ಮಾಡಬೇಕು ಮತ್ತು ಜಾಗೃತಿಯನ್ನ ಮೂಡಿಸ್ಬೇಕು. ಇವತ್ತು ಗ್ರಾಮಗಳಲ್ಲಿ ಯಾವಾಗ ಇದೊಂದು ಕೆಲಸ ಒಂದು ಬೇರೆ ಬದಲಾಯಿತು, ನಾಳೆ ಬೆಳಗ್ಗೆ ನೀವು ಈಗ ನೋಡಿ, ಈಗ ಇದೇ ಮುಖ್ಯ ರಸ್ತೆ, ಈ ಗ್ರಾಮದ ಮುಖ್ಯ ರಸ್ತೆ ಈಗ ಹಾಳಾಗಿದೆ, ಬಹಳ ವರ್ಷಗಳಾಯ್ತು. ಈಗ 2 ವರ್ಷದಿಂದ ಅಕಸ್ಮಾತ್ ಉದ್ಯೋಗ ಖಾತ್ರಿ ಯೋಜನೆ ಇದ್ದಿದ್ರೆ ಈ ರೋಡ್ ಕೆಳಗಡೆವರೆಗೂ ಹಾಕುವಂಥದಕ್ಕೆ ಅವಕಾಶ ಆಗ್ತಾ ಇತ್ತು. ಏನು ಅವರು ಬಿಗಿ ಮಾಡಿದ್ರು, ಅವ್ರು ಹೇಳ್ತಾರೆ ಅಕ್ರಮ ಆಗ್ತಿತ್ತು ಅಂತ. ಒಪ್ಕೊಳ್ತೇನೆ, ಎಲ್ಲೋ ಒಂದ್ ಕಡೆ ಒಂದು 5-6% ಆಗಿರ್ಬೋದು ಅಕ್ರಮ, ಇಲ್ಲ ಅಂತ ನಾನು ಹೇಳೋಲ್ಲ. ಆದ್ರೆ ಸುಮಾರು 95%ಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಒಳ್ಳೆ ಕೆಲಸಗಳು ಆಗಿದ್ದಾವೆ. ಕೆಲವು ಊರುಗಳಲ್ಲಿ ನೀವು ನೋಡಬೇಕು, ಕಲ್ಯಾಣಿಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದೇ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪುರಾತನ ಕಲ್ಯಾಣಿಗಳನ್ನ ಮಾಡಿದ್ದಾರೆ, ಕಾಲುವೆ ಮೂಲಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ, ಗ್ರಾಮಗಳ ರಸ್ತೆಗಳ ಜೊತೆ ಆ ರಸ್ತೆ ಇಕ್ಕಳಲ್ಲಿ ಗಿಡಗಳನ್ನ ಬೆಳೆಸಿದ್ದಾರೆ. ಇದೇ ನಮ್ಮ ರಾಗುಟ್ಟಹಳ್ಳಿ ಪಂಚಾಯಿತಿ, ರಾಗುಟ್ಟಹಳ್ಳಿ ಗ್ರಾಮಕ್ಕೆ ಹೋದಾಗ 2 ಕಡೆ ಗಿಡಗಳು ಹಾಕಿದ್ದಾರೆ. ಇಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಬೆಳ್ಳುಟ್ಟಿ ಗ್ರಾಮಕ್ಕೆ ಹೋದ್ರೆ ಅಲ್ಲಿ ಒಂದು ಲೈಬ್ರರಿ ಇರ್ಬೋದು, ಒಂದು ಕಲ್ಯಾಣಿ ಇರ್ಬೋದು, ಗ್ರಾಮದ ಕೆರೆ ಇರ್ಬೋದು, ಗ್ರಾಮದ ರಸ್ತೆ ಇರ್ಬೋದು, ಮರ ಬೆಳೆಸಿರುವಂಥದ್ದು ಇರ್ಬೋದು, ಗಿಡ ಮರ ಬೆಳೆಸುವಂಥದ್ದು ಇರ್ಬೋದು. ಇವೆಲ್ಲ ಇವತ್ತು ಬಹಳಷ್ಟು ಉದಾಹರಣೆಗಳು ಕೊಡ್ಬೋದು. ನಮ್ಮ ತಾಲೂಕಿನಲ್ಲಿ ಸತ್ಯ ಕಲ್ಯಾಣಿಯಲ್ಲಿ ಕಲ್ಯಾಣಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಇನ್ನು ಹೇಳ್ಕೊಂಡು ಹೋದ್ರೆ ಇವತ್ತು ಬಹಳಷ್ಟು ಊರುಗಳಲ್ಲಿ ಆಗಿದ್ದಾವೆ. ಇದನ್ನ ಯಾರೂ ನೀವು ಗಮನಿಸಲಿಲ್ಲ. ಅಕಸ್ಮಾತ್ ಏನಾದರೂ ದುರುಪಯೋಗ ಆಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಅದನ್ನ ಬಿಗಿ ಮಾಡುವಂತ ಕೆಲಸ ಆಗ್ಲಿ, ನಾವ್ಯಾರು ಬೇಡ ಅಂತ ಹೇಳಿಲ್ಲ. ಆದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವಂಥದ್ದಕ್ಕೆ ಬಹಳ ಪ್ರಮುಖವಾದಂತ ಪಾತ್ರ ಇವತ್ತು ಮಾನ್ಯ ನಮ್ಮ ರಾಷ್ಟ್ರಪಿತ ಮೋಹನ್ ದಾಸ್ ಕರಮಚಂದ್ ಗಾಂಧಿ, ಮಹಾತ್ಮ ಗಾಂಧಿ ಅವರು, ಅವರ ಏನೋ ಒಂದು ಪರಿಕಲ್ಪನೆ ಇತ್ತು, ಗ್ರಾಮ ಸ್ವರಾಜ್ಯ, ಗ್ರಾಮಗಳಲ್ಲಿ ಅವರ ಒಂದು ಕೆಲಸಗಳು ಮಾಡುವಂಥದ್ದಕ್ಕೆ ಅವರಿಗೆ ಅವರಿಗೆ ಒಂದು ಸ್ವೇಚ್ಛತೆ ಇರಬೇಕು ಅಂತಕ್ಕಂಥ ಕಾರಣದಿಂದ ಅವರಿಗೆ ಅಧಿಕಾರ ಕೊಡಬೇಕು ಅಂತಕ್ಕಂಥ ಉದ್ದೇಶ ಏನಿತ್ತು, ಅವರ ಪರಿಕಲ್ಪನೆ ಏನಿತ್ತು, ಗ್ರಾಮಗಳಿಂದ ಅಭಿವೃದ್ಧಿ ಆಗಬೇಕು, ಗ್ರಾಮಗಳಿಂದ ಪ್ರಾರಂಭ ಆಗಬೇಕು ಅಭಿವೃದ್ಧಿ ಅಂತಕ್ಕಂಥ ಒಂದು ಆಲೋಚನೆ, ಅವರ ಒಂದು ಕನಸೇನಿತ್ತು, ಆ ಕನಸುಗಳ ಅಡಿಯಲ್ಲಿ ನಾವು ಹಿಂದೆ ನಮ್ಮ ಕೇಂದ್ರದಲ್ಲಿದ್ದಂಥ ಸರ್ಕಾರ ಮಹಾತ್ಮ ಗಾಂಧಿಯವರ ಹೆಸರನ್ನ ಅದಕ್ಕೆ ಇಡುವಂಥ ಕೆಲಸ ಆಗಿತ್ತು. ಇವತ್ತು ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದು ಇವತ್ತು ಇವರು ವಿಕಸಿತ ಭಾರತ ಗ್ರಾಮೀಣ, ಇವತ್ತು ಅವರು Viksit Bharat guarantee for Rozgar Ajeevika mission Gramin, ಅದನ್ನ ಉದ್ದಕ್ಕೂ ಹೇಳಿಲ್ಲ ಅವರು.
VBGRAMG ಅಂತ ಹಾಕಿ ಹೇಳ್ಬೋದಾಯ್ತು ಅವರು. ಇದರಲ್ಲೂ ಒಂದು ರೀತಿ ಜನರಿಗೆ ನಾವು ರಾಮನ ಹೆಸರು ಇಟ್ಬಿಟ್ಟಿದ್ದೀವಿ, ರಾಮನ ಹೆಸರು ಇಟ್ಬಿಟ್ಟಿದ್ದೀವಿ ಅಂತ. ಗಾಂಧೀಜಿ ಅವರು ತೀರ ಸತ್ತೋದಾಗ ಅವ್ರಿಗೆ ಗುಂಡು ಬಿದ್ದಾಗ ಎಲ್ಲರೂ ನಾವು ಓದಿರೋಂಥದ್ದು ಏನು ಹೇಳಿದ್ರು, ಕಡೆ ಸಾಯಿ ಪ್ರಾಣ ಬಿಡುವಂಥ ಸಂದರ್ಭದಲ್ಲಿ ಅವರು ಹೇ ರಾಮ್ ಅಂತ ಹೇಳ್ತಾರೆ. ಅವರು ನಿರಂತರವಾಗಿ ರಘುಪತಿ ರಾಜಾರಾಮ್ ಅಂತ ಹೇಳಿ ಅವರು ನಿರಂತರವಾಗಿ ರಾಮನ ಜಪವನ್ನು ಮಾಡ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಮಹಾತ್ಮ ಗಾಂಧಿಯವರು ಮೆಚ್ಕೊಂಡಿರ್ತಕ್ಕಂಥ ರಾಮನ ಹೆಸರನ್ನ ಇವತ್ತು ಇವರು ಇಲ್ಲಿ ಅವರ ಹೆಸರು ತೆಗೆದು ಅದನ್ನ ಇವತ್ತು ಜನರ ದಿಕ್ಕನ್ನ ತಪ್ಪಿಸುವಂತ ಒಂದು ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಈಗಾಗಲೇ ಮಾಡ್ಬಿಟ್ಟಿದ್ದಾರೆ.
ज़्यादा समय नहीं लूंगा, मुझसे पहले मंत्री जी ने बहुत विस्तार में आपको बताया है। मैं कांग्रेस पार्टी की तरफ से, राहुल गांधी जी की तरफ से, खड़गे जी की तरफ से आप सभी मनरेगा के कर्मचारियों को ये विश्वास दिलाने आया हूं, जैसे कांग्रेस पार्टी ने 3 किसान कानून जो मोदी जी लेकर आए थे उनको वापस कराया, उसी तरीके से जो मनरेगा का कानून नरेंद्र मोदी जी आप सबके अगेंस्ट में, विरोध में लेकर आए हैं, उन्होंने केवल नाम नहीं बदला। जो कांग्रेस पार्टी ने देश में 10 करोड़ लोगों को रोजगार की गारंटी का कानूनी हक दिया था, वो हक आपसे छीना है। मुझसे पहले सुधाकर जी ने आपको बहुत विस्तार से बताया कि क्या क्या बदलाव वो इस कानून में लेकर आए। पहले केंद्र की सरकार अधिकांश पैसा मनरेगा को आपको देती थी, अब वो नहीं देगी, अब आपको राज्य की सरकार को देना पड़ेगा। पहले खेती के समय मनरेगा कानून लागू होता था, अब उसको हटा दिया, अब खेती के समय मनरेगा कानून लागू नहीं होगा। वो कहते हैं कि 125 दिन के काम की गारंटी देंगे, परंतु पिछले 5 साल में कहीं भी 40 दिन से ज्यादा काम इन्होंने नहीं दिया। जो भी व्यक्ति काम करेगा, पहले ग्राम पंचायत, जो महात्मा गांधी जी का सपना था कि ग्राम तय करता था क्या काम होगा, परंतु दिल्ली में बहुत बड़े आलीशान कमरे में बैठे मोदी जी के लोग अब डिसाइड करेंगे कि कर्नाटका में काम होगा या नहीं होगा। ग्राम पंचायत की जितनी भी कार्यशैली थी उन्होंने खत्म कर दी। कर्नाटका में लगभग 40 लाख लोगों को नुकसान होगा। 5000 परिवार वो हैं जो इस पूरे कार्य को देखते थे, इंजीनियर्स थे, ग्राउंड स्टाफ के लोग थे, कोऑर्डिनेटर्स थे, उन सब के काम चले जाएंगे। तभी आज ये कार्यक्रम रखा है। और केवल आज हम यहाँ पे नहीं, देश भर की सारी पंचायतों में कांग्रेस परिवार के सारे सदस्य जा रहे हैं और लोगों को ये विश्वास दिला रहे हैं कि आपकी लड़ाई को हम अंत तक लड़ेंगे और आपको आपका हक वापस दिलवा के रहेंगे। 27 तारीख को बेंगलोर के अंदर कर्नाटका के मुख्यमंत्री, उप मुख्यमंत्री, कर्नाटका प्रदेश के कांग्रेस के इंचार्ज रणदीप सिंह सुरजेवाला जी, तमाम मंत्री, विधायक हमारे यहाँ पे गवर्नर हाउस जो एलजी हाउस है उसका घेराव करेंगे। आपकी आवाज को और तरीके से उठाएंगे ताकि आपको आपका हक वापस मिले। और एक बार फिर से आप सभी का बहुत बहुत धन्यवाद। माफी चाहूंगा, कुछ लोगों को शायद ना समझ आया हो मैंने क्या कहा है, परंतु एक चीज कह सकता हूं, आपको आपका हक हम दिलवा के रहेंगे। बहुत बहुत धन्यवाद।
ಹೊಸದಾಗಿ ಒಂದು ನೇಮಕ ಮಾಡಿರ್ತಾರೆ ಹೆಸರು, ಅದು ನಾವು ಎಲ್ಲ ಇದರಲ್ಲಿಯೂ ವಿರೋಧಿಸಬೇಕು. ವಿರೋಧಿಸಿದ್ರೇ ನಮಗೆ ಅನುಕೂಲ ಆಗೋದು. ಯಾಕೆಂದರೆ ಹಿಂದೆ ನಾವೆಲ್ಲನೂ ಕಾಂಕ್ರೀಟ್ ರಸ್ತೆಗಳು ಹಾಕಿದ್ದೀವಿ, ಡ್ರೈನೇಜ್ ಹಾಕಿದ್ದೀವಿ, ಅಂಗನವಾಡಿ ಕೇಂದ್ರಗಳು ಕಟ್ಟಿದ್ದೀವಿ, ಸ್ಕೂಲ್ ಕಾಂಪೌಂಡ್ಸ್ ಹಾಕಿದ್ದೀವಿ. ಇವಾಗ ಏನಾಗ್ತಾಯಿದೆ ಅಂದರೆ ಎಲ್ಲ ತೊಂದರೆ ಆಗ್ತಾಯಿದೆ. ಆದ್ದರಿಂದ ನಾವು ಈ ಒಂದು ಕೇಂದ್ರದ ಆ ಒಂದು ಹೆಸರನ್ನು ಕೈ ಬಿಡಬೇಕು ಅಂಥೇಳಿ ನಾವು ಎಲ್ಲರೂ ನಮ್ಮ ಅಂಬಾದುರ್ಗದ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರುಗಳು ಮತ್ತು ಸಾರ್ವಜನಿಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು.
ಉದ್ದೇಶ ಏನಂದರೆ, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಮನ್ರೇಗಾ ಯೋಜನೆ ಏನಿದೆಯೋ ಅದು ನಾವೇ ಅಂದರೆ ನಮ್ಮ ಸ್ವಂತ ಊರಲ್ಲಿ ಫಸ್ಟು ನಾವು ವಾರ್ಡ್ ಸಭೆ ಮಾಡಿಕೊಂಡು ನಮಗೆ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೇ ತೀರ್ಮಾನ ತಗೊಂಡು ಅದ್ರ ಪ್ರಕಾರ ಅನುಮೋದನೆ ಮಾಡಿಕೊಂಡು ನಮ್ಮ ಇಚ್ಛೆಯಂತೆ ನಾವು ಕೆಲಸ ಮಾಡ್ಕೊತಾ ಇದ್ವಿ. ಅಂದರೆ ದನಗಳ ಶೆಡ್ ಆಗಿರ್ಬೋದು, ಜಮೀನುಗಳು ಬದುಕುಗಳ ನಿರ್ಮಾಣ ಆಗಿರ್ಬೋದು, ಬೇರೆ ರಸ್ತೆ ನಿರ್ಮಾಣ ಆಗಿರ್ಬೋದು, ಇವಾಗ ಆಲ್ರೆಡಿ ಹೇಳ್ದಂಗೆ panchayat building, anganwadi building, school compounds, ಈ ಥರ ಅನೇಕ ರೀತಿಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಇತ್ತು. ಇವಾಗ ತಂದಿರ್ತಕ್ಕಂಥ ಒಂದು ಕಾಯ್ದೆ ವಿಬಿ ಜಿ ರಾಮ್ ಜಿ ಅಂತ ಏನು ಕಾಯ್ದೆ ಇದೆಯೋ ಇದನ್ನು ಜನರ ಕೈಯಲ್ಲಿರ್ತಕ್ಕಂಥ ಒಂದು ಕೆಲಸವನ್ನು ಕಸಿಯುವಂಥ ಒಂದು ಕೆಲಸ ಆಗ್ತಾ ಇದೆ. ಆದ್ದರಿಂದ ನಾವು ಇದನ್ನು ವಿರೋಧ ವ್ಯಕ್ತಪಡಿಸಿ ನಮಗೆ ಹಳೆಯ ಮನ್ರೇಗಾ ಯೋಜನೆ ಏನಿದೆಯೋ ಅದನ್ನೇ ಅನುಷ್ಠಾನ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಯೋಜನೆಯನ್ನು ನಮ್ಮ ಮನಮೋಹನ್ ಸಿಂಗ್ ರವರ UPA ಸರ್ಕಾರ ಜಾರಿಗೊಳಿಸುವುದು ಒಂದೇ ಒಂದೇ ಒಂದು ಉದ್ದೇಶದಿಂದ ಈಗಿರುವಂಥ ಮನಮೋಹನ್ ಸಿಂಗ್, ಇದು ಮೋದಿಯವರ ಸರ್ಕಾರ ಇದನ್ನೊಂದು ಮೊಟಕುಗೊಳಿಸುವ ಒಂದು ದುರುದ್ದೇಶದಿಂದ ಮಹಾತ್ಮ ಗಾಂಧಿಯವರನ್ನ ಹೆಸರು ತೆಗೆಸಿ ಮಹಾತ್ಮ ಗಾಂಧಿಯವರನ್ನು ನೇರವಾಗಿ ಕೊಲ್ಲುವಂತ ಒಂದು ಯೋಜನೆಯನ್ನು ರೂಪಿಸಿರುತ್ತಾರೆ. ಇದನ್ನು ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಒಕ್ಕೊರಲಿನಿಂದ ವಿರೋಧಿಸುತ್ತಾರೆ ಎಂದು ಭಾವಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.